ಓಕೆನಾ?
ರೆಡಿ ರೋಲ್.
ಸರ್, ಕ್ಯಾಮ್ರಾ ಇರಲಿ.
ಬಾರಣ ಹಿಂದಕ್ಕೆ ಬಾರಣ.
ರಾಜ್ಯದ ರೈತರು ತೀವ್ರ ಬರಗಾಲದಿಂದ ನರಳ್ತಾ ಇದ್ದಾರೆ, ವಲಸೆ ಹೋಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ.
ಅಣ್ಣ ಎಲ್ಸೆಲ್ ಬರುತ್ತೆ ಅಣ್ಣ.
ಇಷ್ಟೆಲ್ಲ ಸಂಕಷ್ಟ ಇದ್ರೂ ಕೂಡ ರೈತರ ಸಾಲ ಮನ್ನಾ ಮಾಡೋದ್ರ ಬಗ್ಗೆ ಸರ್ಕಾರಗಳು ನಿರ್ಧಾರ ಮಾಡಿಲ್ಲ. ಮುಂದೆ ಬರ್ತಕ್ಕಂಥ ಬಜೆಟ್ ಅಲ್ಲಿ ಸಿದ್ದರಾಮಯ್ಯನವರು ರಾಜ್ಯದ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಬೇಕು ಅಂತಕ್ಕಂಥದ್ದು ಒತ್ತಾಯ. ಯಾಕೆಂದ್ರೆ ಈಗಾಗಲೇ ತೆಲಂಗಾಣ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಸಾಲ ಮನ್ನಾ ಮಾಡಿದೆ. ಅದರ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಕೂಡ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡಿದ್ದೀವಿ. ಹಾಗೇನೆ ಕಬ್ಬಿನ FRP ದರ ಹೆಚ್ಚುವರಿಯಾಗಿ 150 ರೂಪಾಯಿ ಹೋದ ವರ್ಷ ನಿಗದಿ ಮಾಡಿದ್ರು. ಅದ್ರ ಹಣವನ್ನು ಇನ್ನೂ ಕೊಟ್ಟಿಲ್ಲ ಕಾರ್ಖಾನೆಗಳು. ಸರ್ಕಾರದಿಂದನೇ ಕೊಡಿ, ಸರ್ಕಾರ ಅದರಿಂದ ಕೊಡ್ಸೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಸರ್ಕಾರದಿಂದನೇ ಕೊಡಿ ಅನ್ನುವಂಥ ಒತ್ತಾಯ ಇಟ್ಕೊಂಡು ಮತ್ತು ಏನು ಗ್ರೀನ್ ಬರ್ಡ್ಸ್ ಠೇವಣಿದಾರರು ಸುಮಾರು 1.5 ಲಕ್ಷ ಜನ ದುಡ್ಡನ್ನ ಹೂಡಿಕೆ ಮಾಡಿ 10 ವರ್ಷಗಳಿಂದ ಸಮಸ್ಯೆ ಸಿಲುಕಿದ್ದಾರೆ. ಈಗಾಗಲೇ ಆಸ್ತಿಗಳ ಹರಾಜು ಮಾಡಿದ್ದಾರೆ. ತಕ್ಷಣವೇ ಹಣವನ್ನ ಕೊಡಿಸುವಂತ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ಮುಖ್ಯಮಂತ್ರಿಗಳ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಬಜೆಟ್ ಅಲ್ಲಿ ಇನ್ನೂ ಹಲವಾರು ರೈತರ ಸಮಸ್ಯೆಗಳನ್ನ ಬಿಂಬಿಸಿ ಹೋರಾಟ ಮಾಡಲಿಕ್ಕೆ ಹೊರಟಿದ್ದೀವಿ. ಯಾಕೆಂದ್ರೆ ಇವತ್ತು ರೈತರ ಸಂಕಷ್ಟವನ್ನ ಪರಿಹಾರ ಮಾಡಲಿಕ್ಕೆ ಯಾವುದೇ ಸರ್ಕಾರಗಳು, ಯಾವುದೇ ಪಕ್ಷಗಳು ಕೇವಲ ಮಾತಾಡ್ತಾ ಇದಾರೆ ಹೊರತು ಪ್ರಯೋಜನವಾದಂತ ಕೆಲಸ ಮಾಡ್ತಾ ಇಲ್ಲ. ಒಬ್ಬರ ಮೇಲೆ ಒಬ್ರು ಕೆಸರ ಎಸಾಟ ಮಾಡ್ತಾ ಇದ್ದಾರೆ. ಆದ್ರೆ ರೈತರು ಬಂದಂತ ಭಾಗ್ಯ ಏನು? ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಹೇಳ್ದಂತೆ ನಡ್ಕೊಳ್ಬೇಕು, ಬಜೆಟ್ ಅಲ್ಲಿ ಹೆಚ್ಚುವರಿ ಅನುದಾನವನ್ನು ಕೊಡಬೇಕು, ರೈತರನ್ನು ಉಳಿಸಬೇಕು. ಇವತ್ತು ಕಂಪನಿಗಳ ಕೃಷಿ ಸರ್ಕಾರಗಳು ದಾಪುಗಾಲಾಗ್ತಾ ಇದೆ, ರೈತರು ವಲಸೆ ಹೋಗ್ತಾ ಇದ್ದಾರೆ. ಇವೆಲ್ಲಕ್ಕೂ ಪರಿಹಾರ ಆದ್ರೆ ಹೆಚ್ಚಿನ ಅನುದಾನ ಕೊಟ್ಟು ರೈತರನ್ನು ಉಳಿಸುವಂತ ಕೆಲಸವನ್ನ ಮಾಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರೈತ ಕುಲದಿಂದ ಬಂದಿದ್ರು ಕೂಡ ಅನುದಾನ ಕೊಡ್ತಕ್ಕಂಥ ವಿಚಾರದಲ್ಲಿ ಎಡುತ್ತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಆ ಹಿನ್ನೆಲೆಯಲ್ಲಿ 16ನೇ ತಾರೀಕು ಮಂಡಿಸುವಂತ ಬಜೆಟ್ ಅಲ್ಲಿ ವಿಶೇಷವಾಗಿ ರೈತರ ಕ್ಷೇತ್ರವನ್ನ, ಕೃಷಿ ಕ್ಷೇತ್ರವನ್ನು ಉಳಿಸಬೇಕಾದ್ರೆ ಹೆಚ್ಚು ಅನುದಾನ ಕೊಟ್ಟು ಈ ರೈತರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನುವಂಥ ಒತ್ತಾಯ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಈಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒಬ್ರಿಗೊಬ್ರು ಗೂಬೆ ಕೂರ್ಸ್ಕೊಂಡು ಚೆಲ್ಲಾಟ ಆಡ್ತಾ ಇದ್ದಾರೆ.
ಕ್ಯಾಮ್ರಾ ನೋಡಿ ಅಲ್ಲಿ ನೋಡ,
ನಮಗ್ ಬೇಕಾಗಿರೋದು ಒಂದೇನೆ, ಇವ್ರೇನಾದ್ರು ಎಲ್ಲಾ ರಾಜಕೀಯ ಪಕ್ಷಗಳು ಮೊಸಳೆ ಕಣ್ಣೀರು ಸುರಿಸಿ ಸುರಿಸಿ ರೈತರ ಬಗ್ಗೆ ಏನೇನೂ ಕೆಲಸ ಮಾಡಿಲ್ಲ. ಕಳೆದ 76 ವರ್ಷಗಳಲ್ಲಿ ಸ್ವತಂತ್ರ ಬಂದ್ಮೇಲೆ ಕೇಂದ್ರ ಸರ್ಕಾರ ಕೃಷಿ ಕ್ಷೇತ್ರಕ್ಕೆ ಎಷ್ಟು ಹಣ ಕೊಟ್ಟಿದೆ, ಎಷ್ಟು ಬಳಕೆಯಾಗಿದೆ, ರಾಜ್ಯ ಸರ್ಕಾರ ಎಷ್ಟು ಕೊಟ್ಟಿದೆ, ಎಷ್ಟು ಬಳಕೆಯಾಗಿದೆ ಅಂತಕ್ಕಂಥದ್ದು ಕಳೆದ 15 ವರ್ಷಗಳ ಶ್ವೇತಪತ್ರವನ್ನು ಬಿಡುಗಡೆ ಮಾಡಲಿ. ಆಗ ರಾಜ್ಯದ ಜನರಿಗೆ ಸತ್ಯವಾಗಲೂ ಕೂಡ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಹೋಗ್ತೈತೆ.
ಈಗ ರಾಜಕಾರಣಿಗಳ ಬಗ್ಗೆ, ರಾಜಕೀಯ ಪಕ್ಷಗಳ ಬಗ್ಗೆ ವಿಶ್ವಾಸನೇ ಇಲ್ಲದೆ ತರ ಆಗ್ಬಿಟ್ಟಿದೆ. ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಯಾರು ಸುಳ್ಳು ಹೇಳ್ತಾ ಇದಾರೆ, ಯಾರು ನಿಜ ಹೇಳ್ತಾ ಇದಾರೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇವರು ನಿಜವಾಗ್ಲೂ ಕೂಡ ನೈತಿಕತೆ ಇದ್ರೆ ಶ್ವೇತಪತ್ರ ಹೊರಡಿಸ್ಲಿ, ಆಗ ರಾಜ್ಯದ ಜನರಿಗೆ ಗೊತ್ತಾಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಮುಖ್ಯಮಂತ್ರಿಗಳು ಬಜೆಟ್ ಪೂರ್ವ ಮಂಡಿಸ್ತಕ್ಕಂಥ ವಿಚಾರದಲ್ಲಿ ನಮ್ಮದು ಹತ್ತಾರು ಬೇಡಿಕೆಗಳಿದೆ. ಆ ಒತ್ತಾಯಗಳ ಬಗ್ಗೆ ನಾವು ಒತ್ತಾಯ ಪತ್ರ ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಪೊಲೀಸ್ನವರು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳಲಿಲ್ಲ ಅಂದ್ರೆ ನಾವೆಲ್ಲ ರೈತರು, ಈಗ ಬಂದಿರತಕ್ಕಂಥ ಮಹಿಳೆಯರು, ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರು ಮುಖ್ಯಮಂತ್ರಿಗಳ ಮನೆಗೆ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.